ನಮಸ್ಕಾರ, ಶುಭ ಮಧ್ಯಾಹ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಶಬ್ದ ಈ ಒಂದು ಪಾಠದ ಮುಂದುವರೆದ ಭಾಗವನ್ನ ನೋಡೋಣ. ಈ ಒಂದು ಪಾಠವನ್ನ ಮುಂದುವರ್ಸೋದ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಕ್ಲಾಸ್ನಲ್ಲೂ ನಾವು ಮೊದಲನೇದಾಗಿ ಡಿಕ್ಟೇಶನ್ ಪದ ಅಥವಾ ಉಕ್ತಲೇಖನದ ಕಡೆಗೆ ಗಮನವನ್ನ ಹರಿಸ್ತೀವಿ. ಅಂತೆಯೇ ಇವತ್ತು ಕೂಡ 5 ಪದಗಳನ್ನ ನಾನು ನಿಮ್ಗೆ ನೀಡ್ತಾ ಹೋಗ್ತೀನಿ. 5 ಪದದ ಡಿಕ್ಟೇಶನ್ ಅನ್ನ ನೀವು ಬರ್ಕೊಂಡ್ಬೇಕಾಗತ್ತೆ. ಬಹಳ ಸರಳವಾದಂತಹ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪದಗಳು ಇವುಗಳು ಆಗಿರುತ್ತೆ. ಮೊದಲನೇ ಪದ ಸೂಕ್ಷ್ಮ ಜೀವಿಗಳು. ಮೊದಲನೆಯ ಪದ ಸೂಕ್ಷ್ಮ ಜೀವಿಗಳು. ಸೂಕ್ಷ್ಮ ಜೀವಿಗಳು. ಎರಡನೆಯ ಪದ ಅಣು. ಎರಡನೆಯ ಪದ ಅಣು. ಮೂರನೆಯ ಪದ ಜ್ವಾಲೆ. ಮೂರನೆಯ ಪದ ಜ್ವಾಲೆ. ಮೂರನೆಯ ಪದ ಜ್ವಾಲೆ. ನಾಲ್ಕನೆಯ ಪದ ಘರ್ಷಣೆ. ನಾಲ್ಕನೆಯ ಪದ ಘರ್ಷಣೆ. ಘರ್ಷಣೆ. ಐದನೆಯ ಪದ ವಿದ್ಯುತ್ ಪ್ರವಾಹ. ಐದನೆಯ ಪದ ವಿದ್ಯುತ್ ಪ್ರವಾಹ. ನೋಟ್ ಮಾಡ್ಕೊಂಡ್ರಾ ಎಲ್ಲಾರು? ಸೂಕ್ಷ್ಮ ಜೀವಿಗಳು ಮೊದಲನೇ ಪದ, ಎರಡನೆಯ ಪದ ಅಣು ಆಗಿತ್ತು, ಮೂರನೆಯ ಪದ ಜ್ವಾಲೆ, ನಾಲ್ಕನೆಯ ಪದ ಘರ್ಷಣೆ, ಐದನೆಯ ಪದ ವಿದ್ಯುತ್ ಪ್ರವಾಹ.
ಸೊ ಈ 5 ಪದಗಳನ್ನ ನೀವೆಲ್ಲ ಬರ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಓಕೆ, ಈಗ ಮುಂದಿನ ಕಡೆಗೆ ಹೋಗೋಣ. ಮುಂದೆ ಎರಡನೆಯ ಭಾಗ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಟೆಸ್ಟ್. ನಾವು ಘರ್ಷಣೆ ಈ ಒಂದು ಪಾಠಕ್ಕೆ ಅನ್ವಯ ಆಗೋ ಹಾಗೆ 10 ಪ್ರಶ್ನೆಗಳನ್ನ ಕೇಳಿದ್ದೀವಿ. ಪ್ರತಿ ಪ್ರಶ್ನೆಗಳಿಗೂ 4 ಆಪ್ಷನ್ಸ್ ಗಳಿರುತ್ತೆ, ಎ ಬಿ ಸಿ ಡಿ ಅಂತ. ಸೊ ನೀವು 4 ಆಪ್ಷನ್ಗಳಲ್ಲಿ ಯಾವ್ದು ಸರಿ ಇರುತ್ತೆ ಅದನ್ನ ನಿಮ್ಮ ನೋಟ್ ಬುಕ್ ಅಲ್ಲಿ ನೀವು ನೋಟ್ ಮಾಡ್ಕೊಂತ ಬರ್ಬೇಕಾಗತ್ತೆ. ಓಕೆ, ನೋಡೋಣ. ಬಹಳ ಸಿಂಪಲ್ ಆಗಿರುತ್ತೆ. ಗೊತ್ತಿಲ್ಲ ಅಂದ್ರೆ ಪಾಠ ಕಲ್ತಂಗ ಆಗುತ್ತೆ, ಗೊತ್ತಿರೋರ್ಗೆ ಒಂದು ರಿವಿಷನ್ ತರ ಆಗುತ್ತೆ, ಪುನರ್ವರ್ತನೆ ಆಗುತ್ತೆ ಪಾಠದ್ದು. ಓಕೆ, ಈಗ ನಾವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಕಡೆಗೆ ಸಾಗೋಣ. ಘರ್ಷಣೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಗೆ ಮೊದಲನೇ ಪ್ರಶ್ನೆ ಹೀಗಿದೆ, ಎಲ್ಲರಿಗೂ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಕಾಣುತ್ತಾ? ಮೊದಲನೇ ಪ್ರಶ್ನೆ ಹೀಗಿದೆ, ಘರ್ಷಣೆ ಎಂಬುದು ಯಾವುದು? ಘರ್ಷಣೆ ಎಂಬುದು ಯಾವುದು? ಆಪ್ಷನ್ ಎ ಪಾರ್ಶ್ವ ಬಲದ ಒಂದು ಪ್ರಕಾರ. ಆಪ್ಷನ್ ಬಿ ಮೆಟ್ಟಿಲು ಮೇಲೆ ಒತ್ತಡ ಬಲ. ಆಪ್ಷನ್ ಸಿ ವಸ್ತುವಿನ ಚಲನೆಗೆ ಪ್ರತಿಬಂಧಕ ಬಲ. ಆಪ್ಷನ್ ಡಿ ಗಾಳಿ ಬಲ. ಸರಿಯಾದಂತಹ ಉತ್ತರ ಯಾವ್ದಿರಬಹುದು ಅಂತ ನೀವು ನನ್ಗೆ ಗೆಸ್ ಮಾಡಿ ಹೇಳ್ಬೇಕಾಗತ್ತೆ. ಟೈಮ್ ಆರಂಭ ಆಗಿದೆ, ನೋಟ್ ಮಾಡ್ಕೊಳ್ಳಿ ಯಾವ್ದಿರಬಹುದು ಸರಿಯಾದಂತಹ ಉತ್ತರ ಅಂತ. ಎಸ್, ಸರಿಯಾದಂತಹ ಉತ್ತರ ಯಾವ್ದಿರುತ್ತೆ? ವೆರಿ ಗುಡ್, ವಸ್ತುವಿನ ಚಲನೆಗೆ ಪ್ರತಿಬಂಧಕ ಬಲ, ಇದು ಸರಿಯಾದಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಎರಡನೆಯ ಪ್ರಶ್ನೆ ನೋಡ್ಕೊಳ್ಳಿ. ಎರಡನೇ ಪ್ರಶ್ನೆ, ನೋಡ್ಕೊಂಡ್ರಾ? ಕ್ಷಮೆ ಇರ್ಲಿ ಮಕ್ಕಳೇ, ಸ್ವಲ್ಪ ತಾಂತ್ರಿಕ ಸಮಸ್ಯೆ ಆಗಿತ್ತು. ಎಸ್, ಎರಡನೇ ಪ್ರಶ್ನೆ ಹೀಗಿದೆ, ಯಾವ ಮೇಲ್ಮೈಯಲ್ಲಿ ಘರ್ಷಣೆ ಹೆಚ್ಚು ಕಾಣುತ್ತದೆ? ಆಪ್ಷನ್ ಎ ಮೃದುವಾದ ಮತ್ತು ಸ್ಥಿರ ಸ್ತರ ಅಂತ ಆಗಿದೆ, ಸ್ಥಿರ ಮೇಲ್ಮೈ. ಆಪ್ಷನ್ ಬಿ ದಪ್ಪ ಮತ್ತು ಉಪ್ಪು ಹುಳಿಯಂತಹ ಮೇಲ್ಮೈ, ಅಂದ್ರೆ ರಫ್ ಸರ್ಫೇಸ್ಗೆ ಉಪ್ಪು ಹುಳಿ ಅಂತ ಹೇಳ್ತೀವಿ. ಆಪ್ಷನ್ ಸಿ ತೀವ್ರವಾಗಿ ತೊಳೆಯಲ್ಪಟ್ಟ ಮೇಲ್ಮೈ. ಆಪ್ಷನ್ ಡಿ ನೀರಿನಿಂದ ತುಂಬಿದ ಮೇಲ್ಮೈ. ಯಾವುದರ ಮೇಲೆ ಘರ್ಷಣೆ ಹೆಚ್ಚು ಕಾಣುತ್ತದೆ? ಎಸ್, you are right, ದಪ್ಪ ಮತ್ತು ಉಪ್ಪು ಹುಳಿಯಂತಹ ಅಂದ್ರೆ ರಫ್ ಸರ್ಫೇಸ್ ಆಗಿರುವಂತಹ ಮೇಲ್ಮೈಗಳ ಮೇಲೆ ಘರ್ಷಣೆ ಹೆಚ್ಚು ಕಾಣುತ್ತದೆ. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಘರ್ಷಣೆಯನ್ನ ಕಡಿಮೆ ಮಾಡುವ ವಿಧಾನ ಯಾವುದು? ಆಪ್ಷನ್ ಎ ಲೋಹದ ತುದಿಯ ಬಳಕೆ, ಆಪ್ಷನ್ ಬಿ ಮೇಲ್ಮೈಯನ್ನ ತೊಳೆಯುವುದು, ಆಪ್ಷನ್ ಸಿ ಲೋಹವನ್ನ ತುಚ್ಚ ಪಟಗಳಿಂದ ಮುಚ್ಚುವುದು, ಆಪ್ಷನ್ ಡಿ ಸಡಿಲಗೊಳಿಸುವ ಲ್ಯೂಬ್ರಿಕೆಂಟ್ ಬಳಕೆಯನ್ನ ಮಾಡೋದು. ಸರಿಯಾದಂತಹ ಉತ್ತರ ಯಾವ್ದಿರಬಹುದು? ಗೆಸ್ ಮಾಡಿ. ನಿಮ್ಮೆಲ್ಲರಿಗೂ 30 ಸೆಕೆಂಡ್ ಅಷ್ಟು ಸಮಯಾವಕಾಶ ಇರುತ್ತೆ.
ಓಕೆ, ನೋಟ್ ಮಾಡ್ಕೊಂಡ್ರಾ? ಯಾವ್ದಿರಬಹುದು ಸರಿಯಾದಂತಹ ಉತ್ತರ? ವೆರಿ ಗುಡ್, ಸಡಿಲಗೊಳಿಸಲು ಲ್ಯೂಬ್ರಿಕೆಂಟ್ ಅನ್ನ ಬಳಕೆ ಮಾಡೋದು, ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಯಾವ ವಸ್ತುಗಳಿಗೆ ಘರ್ಷಣೆ ಕಡಿಮೆ ಆಗುತ್ತದೆ? ಯಾವ ವಸ್ತುಗಳಿಗೆ ಘರ್ಷಣೆ ಕಡಿಮೆ ಆಗುತ್ತದೆ? ಆಪ್ಷನ್ ಎ ಲೋಹ ಮತ್ತು ಮರ, ಆಪ್ಷನ್ ಬಿ ಹಿಮ ಮತ್ತು ತೇವಯುಕ್ತ ತುದಿಗಳು, ಆಪ್ಷನ್ ಸಿ ಮರ ಮತ್ತು ಮರ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದು ಅಲ್ಲ. ಸೊ ಯಾವ್ದಿರಬಹುದು ಸರಿಯಾದಂತಹ ಉತ್ತರ? 30 ಸೆಕೆಂಡ್ನಷ್ಟು ಟೈಮ್ ಇದೆ. ಗೊತ್ತಾಯ್ತಾ ಉತ್ತರ ಯಾವ್ದಿರಬಹುದು ಅಂತ? ಸಮಯ ಓಡ್ತಾ ಇದೆ. ಸರಿಯಾದಂತಹ ಉತ್ತರ ವೆರಿ ಗುಡ್, ಹಿಮ ಮತ್ತು ತೇವಯುಕ್ತವಾದಂತಹ ತುದಿಗಳು, ಅಲ್ಲಿ ಘರ್ಷಣೆಯನ್ನ ಕಡಿಮೆ ಮಾಡುತ್ತೆ ಈ ವಸ್ತುಗಳಿಗೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಸ್ಟಾಪ್ ಸಿಗ್ನಲ್ಗೆ ಬರುವ ವಾಹನವನ್ನ ತಡೆಗಟ್ಟುವುದು ಯಾವ ಬಲದಿಂದ ಸಾಧ್ಯ? ಸ್ಟಾಪ್ ಸಿಗ್ನಲ್ಗೆ ಬರುವ ವಾಹನವನ್ನ ತಡೆಗಟ್ಟುವುದು ಯಾವ ಬಲದಿಂದ ಸಾಧ್ಯ? ಆಪ್ಷನ್ ಎ ಘರ್ಷಣೆ, ಆಪ್ಷನ್ ಬಿ ತೂಕ, ಆಪ್ಷನ್ ಸಿ ವಾಯು ಪ್ರತಿಬಲ, ಆಪ್ಷನ್ ಸಿ ಡಿ ನ್ಯೂಟನ್ ಬಲ. ಓಕೆ, ಸರಿಯಾದಂತಹ ಉತ್ತರ ಯಾವುದು ಅಂತ ಆಯ್ಕೆ ಮಾಡಿ. ಸೊ ಯಾವ್ದು ಆ ಸ್ಟಾಪ್ ಸಿಗ್ನಲ್ ಬಂದ ತಕ್ಷಣ ನಾವ್ ನಿಲ್ಲಿಸ್ತೀವಲ್ಲ, ಯಾವ್ದು ಸಾಧ್ಯ ಆಗುತ್ತೆ?
ಸೊ ಯಾವ್ದಪ್ಪ, ಯಾವ್ದ್ ಕಮ್ಮಿ ಮಾಡುತ್ತಾ, ಯಾವ್ದ್ ಸ್ಟಾಪ್ ಸಿಗ್ನಲ್ ಬಂದ ತಕ್ಷಣ ಯಾವ ಬಲ ಅದು? ವೆರಿ ಗುಡ್, ಘರ್ಷಣೆ ಬಲ. ಸುಮಾರು ಜನ ನ್ಯೂಟನ್ ಬಲ ಅಂತ ಹೇಳಿದ್ದೀರಾ, ಇಲ್ಲ, ಅದು ಘರ್ಷಣೆಯ ಬಲ. ಘರ್ಷಣೆ, ಆರನೇ ಪ್ರಶ್ನೆ, ಘರ್ಷಣೆ ಹೆಚ್ಚಾಗುವುದರಿಂದ ಏನು ಸಂಭವಿಸುತ್ತದೆ? ಘರ್ಷಣೆ ಹೆಚ್ಚಾಗಿರೋದ್ರಿಂದ ಏನ್ ಸಂಭವಿಸುತ್ತೆ? ಆಪ್ಷನ್ ಎ, ವಸ್ತು ಚಲನೆ ಸುಲಭವಾಗುತ್ತೆ. ಆಪ್ಷನ್ ಬಿ, ಉಷ್ಣ ಉತ್ಪತ್ತಿ ಹೆಚ್ಚಾಗುತ್ತದೆ. ಆಪ್ಷನ್ ಸಿ, ಚಲನೆ ಕಡಿಮೆಯಾಗುತ್ತದೆ. ಆಪ್ಷನ್ ಡಿ, ವಿದ್ಯುತ್ ಉತ್ಪತ್ತಿ ಆಗುತ್ತದೆ. ಸೊ ಸರಿಯಾದಂತಹ ಉತ್ತರ ಯಾವುದು? ಗೆಸ್ ಮಾಡಿ. ಸೊ ಯಾವ್ದಿರ್ಬಹುದು ಸರಿಯಾದಂತಹ ಉತ್ತರ? Very good, most of them correct ಆಗಿರುವಂತಹ ಉತ್ತರ ಕೊಟ್ಟಿದ್ರ. ಉಷ್ಣ ಉತ್ಪತ್ತಿ ಹೆಚ್ಚಾಗುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಲೋಹದ ಪ್ಯಾಟ್ ಮೇಲೆ ತೈಲ ಅಥವಾ ಗ್ರೀಸ್ ಹಚ್ಚುವುದು ಯಾಕೆ? ಆಪ್ಷನ್ ಎ, ಘರ್ಷಣೆ ಹೆಚ್ಚಿಸಲು. ಆಪ್ಷನ್ ಬಿ, ಘರ್ಷಣೆ ಕಮ್ಮಿ ಮಾಡಲು. ಆಪ್ಷನ್ ಸಿ, ತೂಕ ಹೆಚ್ಚಿಸಲು. ಆಪ್ಷನ್ ಸಿ, ಬಲ ಕಡಿಮೆ ಮಾಡಲು. ಯಾವ್ದಿರಬಹುದು? ತುಂಬಾ ಸಿಂಪಲ್ ಆಗಿದೆಯಲ್ಲ ಕ್ವೆಶ್ಚನ್. ಸುಮಾರಷ್ಟು ಜನ ಸರಿಯಾದಂತಹ ಉತ್ತರ ಕೊಟ್ಟಿದ್ದೀರಾ. ಘರ್ಷಣೆನ ಕಮ್ಮಿ ಮಾಡೋದಕ್ಕೆ ಅಲ್ವಾ ನಾವ್ ಅದನ್ನೆಲ್ಲ ಹಚ್ತಾ ಹೋಗೋದು, ತೈಲ ಅಥವಾ ಗ್ರೀಸ್ನ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಯಾವ ಬಲವು ವಸ್ತುವಿನ ಚಲನೆಗೆ ವಿರುದ್ಧವಾಗಿ ಕಾರ್ಯನಿರ್ವಹಿಸುತ್ತದೆ? ಆಪ್ಷನ್ ಎ ಘರ್ಷಣೆ, ಆಪ್ಷನ್ ಬಿ ತೂಕ, ಆಪ್ಷನ್ ಸಿ ತ್ವರಿತ, ಆಪ್ಷನ್ ಡಿ ಕೇಂದ್ರೀಯ ಬಲ.
ಸೊ ಗೊತ್ತಾಯ್ತಾ ಉತ್ತರ ಏನಿರಬಹುದು ಅಂತ? ವೆರಿ ಗುಡ್, ಘರ್ಷಣೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಸ್ಟ್ರೀಟ್ ಮಾರ್ಗದಲ್ಲಿ ಕಾರು ಸ್ಕಿಡ್ ಆಗದಂತೆ ನೋಡಿಕೊಳ್ಳಲು ಏನು ಮಾಡಬಹುದು? ಸೊ ಸ್ಟ್ರೀಟ್ ಮಾರ್ಗದಲ್ಲಿ ಕಾರನ್ನ ಚಲಾಯಿಸ್ತಾ ಇರ್ಬೇಕಾದ್ರೆ ಅದು ಸ್ಕಿಡ್ ಆಗದೆ ಇರೋ ಹಾಗೆ ನಾವ್ ಏನ್ ಮಾಡಬಹುದು? ಆಪ್ಷನ್ ಎ, ಚಲನೆಯಲ್ಲಿ ಇರುವ ಕಾರಿನ ಮೇಲೆ ಲೋಹ ಹಾಕುವುದು. ಆಪ್ಷನ್ ಬಿ, ಟೈರ್ ಮೇಲೆ ಘರ್ಷಣೆ ಹೆಚ್ಚಿಸುವುದು. ಆಪ್ಷನ್ ಸಿ, ಗಾಳಿಯನ್ನ ಹೆಚ್ಚು ಮಾಡುವುದು, ಟೈರ್ ಅಲ್ಲಿ ಗಾಳಿನ ಹೆಚ್ಚು ಮಾಡೋದು. ಆಪ್ಷನ್ ಡಿ, ನಿಲುವಿನಲ್ಲಿಯೇ ಇಡುವುದು, ಓಡ್ಸದೇ ಬೇಡ ಗಾಡಿನ, ಅದನ್ನಲ್ಲೇ ನಿಲ್ಸಿ ಇಡೋದು. ಏನ್ ಮಾಡ್ಬೇಕು? ಯೋಚನೆ ಮಾಡಿ ಉತ್ತರ ಕೊಡಿ. ಸೊ ಏನ್ ಮಾಡ್ತಾರೆ? ಒಂಬತ್ತನೆಯ ಪ್ರಶ್ನೆಗೆ ಆನ್ಸರ್ ಏನಿರುತ್ತೆ? ವೆರಿ ಗುಡ್, ಟೈರ್ ಮೇಲೆ ಘರ್ಷಣೆಯನ್ನ ಹೆಚ್ಚು ಮಾಡ್ತಾರೆ. ಸೊ ಅದರಿಂದ ಆಂಟಿ ಸ್ಕಿಡ್ ಆಗುತ್ತೆ, ಸ್ಕಿಡ್ ಆಗೋದು ನಿಲ್ಲುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಘರ್ಷಣೆಯನ್ನ ಪರೀಕ್ಷಿಸಲು ಯಾವ ಸಾಧನ ಬಳಸಬಹುದು? ಘರ್ಷಣೆಯನ್ನು ಪರೀಕ್ಷಿಸಲು ಯಾವ ಸಾಧನ ಬಳಸಬಹುದು? Option A clock, option B friction meter, option C string balance, option D thermometer. ಏನಿರಬಹುದು ಉತ್ತರ? ಎಸ್, ಸರಿಯಾದಂತಹ ಉತ್ತರ ಬಂದು ಫ್ರಿಕ್ಷನ್ ಮೀಟರ್. ಇದಾಗಿತ್ತು ಘರ್ಷಣೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ 10 ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್. ನಿಮ್ಮೆಲ್ಲರಿಗೂ ಇದು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ ಅಂಡ್ ಹೆಲ್ಪ್ಫುಲ್ ಆಯ್ತು ಅಂತ ನಾನು ಭಾವಿಸ್ತೀನಿ. ಓಕೆ, ಈಗ ಬ್ಯಾಕ್ ಟು our chapter ಶಬ್ದ. ಮುಗಿತಲ್ವಾ multiple choice question? So we are done with it. So ಮುಂದಿನ ನಿಲುವು ನಮ್ದು ಏನ್ ಹೋಗುತ್ತೆ, ಶಬ್ದ ಪಾಠದ ಕಡೆಗೆ ಗಮನ ಹರಿಸೋಣ.
ನಾನೊಂದು ಪಿಕ್ಚರ್ನ ನಿಮ್ಗೆ ಶೇರ್ ಮಾಡ್ತೀನಿ, ಕಾಣಿಸ್ತಾ ಇದ್ಯಾ? ಏನಿದು? ಈ ರೀತಿಯಾಗಿ ಒಂದು ವೇವ್, ಅಲೆ ರೀತಿಯಾದಂತಹ ಮೂಮೆಂಟ್ ನ ನೋಡ್ತೀರಾ. ಈ ಭಾಗ ಏನಿದೆ ಅದನ್ನ ನಾವು Amplitude ಅಂತ ಕರಿತೀವಿ. ಸೊ ಈ ರೀತಿ ಏರಿಳಿತ ಇರೋದನ್ನ Amplitude ಅಂತೀವಿ. ಇದು ನಾರ್ಮಲ್ ಆಗಿರುತ್ತೆ. ಈಗ ನಾನು ಒಂದೇ ಧ್ವನಿಯಲ್ಲಿ ಮಾತಾಡ್ತಾ ಇದ್ದಾಗ ನಾರ್ಮಲ್ ಅನ್ಸುತ್ತೆ. ನನ್ನ ಧ್ವನಿಯಲ್ಲಿ ಏರಿಳಿತ ಇದ್ದಾಗ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಈ ರೀತಿ ಆದಾಗ ಏನಾಗುತ್ತೆ, ಅದನ್ನ Amplitude ಅಂತ ಕರಿತಾ ಹೋಗ್ತೀವಿ. ಇನ್ನು ನಿಮ್ಗೆ ಸ್ಪಷ್ಟವಾಗಿ ಹೇಳೋದಾದ್ರೆ ಒಂದು ವಸ್ತು ಇರುತ್ತೆ ಈ ರೀತಿ. ಓಕೆ, ಒಂದು ವಸ್ತು ಹಿಂದಕ್ಕೆ ಮುಂದಕ್ಕೆ ಚಲಿಸೋದ್ನ ನಾವು ಕಂಪನ ಅಂತ ಕರಿತೀವಿ. ಈ ಚಲನೆ ಏನಿರ್ತಲ್ಲ, ಹಿಂಗ್ ಮುಂದಕ್ ಹೋಗೋದು ಹಿಂದಕ್ ಬರೋದು, ಈ ಚಲನೆ ಏನಿದೆಯಲ್ಲ ಇದನ್ನ ನಾವು ಆಂದೋಲನ ಚಲನೆ, ಆಸಿಲೇಟರಿ ಮೂವ್ಮೆಂಟ್ ಅಂತ ಕರಿತೀವಿ. ಇದನ್ನ ಆಂದೋಲನ ಚಲನೆ ಅಂತ ಕರಿತೀವಿ. ನಾವು ಹಿಂದಿನ ತರಗತಿಯಲ್ಲಿ ಆಂದೋಲನ ಚಲನೆ ಮತ್ತು ಅದರ ಆವರ್ತಕಾಲ ಫ್ರೀಕ್ವೆನ್ಸಿ ಎಷ್ಟು ಫ್ರೀಕ್ವೆಂಟ್ ಆಗಿ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈಗ ಒಂದು ಸೆಕೆಂಡಿಗೆ ಒಂದು ಕ್ಷಣಕ್ಕೆ ಆಗುವ ಆಂದೋಲನ ಸಂಖ್ಯೆ ಆ ಆಂದೋಲನಗಳ ಆವೃತ್ತಿ ಅಂತ ಕರಿತೀವಿ ನಾವು, ಆವೃತ್ತಿ ಅಂತ ಕರಿತೀವಿ. ಈ ಆವೃತ್ತಿಯನ್ನ ಹರ್ಟ್ಸ್ ನಲ್ಲಿ ನಾವು ವ್ಯಕ್ತಪಡಿಸಲಾಗುತ್ತೆ. ಹರ್ಟ್ಸ್ ಈ ರೀತಿಯಾಗಿ ಬರ್ತೀವಿ, ವ್ಯಕ್ತಪಡಿಸಲಾಗುತ್ತೆ. ಈ ಆವೃತ್ತಿ ಹೇಗಿರುತ್ತೆ ಅಂದ್ರೆ 1 ಹರ್ಟ್ಸ್ ಅಂದರೆ 1 ಸೆಕೆಂಡ್ ಅಂತ ಅರ್ಥ. ಅರ್ಥ ಆಯ್ತಾ? ಒಂದು ವಸ್ತು ಒಂದು ಸೆಕೆಂಡ್ ನಲ್ಲಿ 20 ಬಾರಿ ಆಂದೋಲಿಸಿದ್ರೆ ಅದ್ರ ಆವೃತ್ತಿ ಎಷ್ಟಿರುತ್ತೆ? ಒಂದು ಸೆಕೆಂಡ್ಗೆ 20 ಬಾರಿ ಅದು ಆಂದೋಲಿಸಿದ್ರೆ ಅದ್ರ ಆವೃತ್ತಿ ಎಷ್ಟಿರುತ್ತೆ? 20 ಆಗಿರುತ್ತೆ ಅಲ್ವಾ? ಅನೇಕ ಪರಿಚಿತ ಶಬ್ದಗಳನ್ನ ಉಂಟು ಮಾಡುವ ಮೂಲಗಳನ್ನ ನೋಡದೇ ನಾವು ಗುರುತಿಸಬಹುದು. ಓಕೆ, ಫಾರ್ ಎಕ್ಸಾಂಪಲ್ ಚಪ್ಪಾಳೆ ತಟ್ಟದಾಗಿರ್ಬಹುದು, ಅಕ್ಷಿ ಅನ್ನೋದಾಗಿರ್ಬಹುದು, ಗಂಟೆ ಬಾರಿಸೋದಾಗಿರ್ಬಹುದು. ಅದನ್ನ ನಾವ್ ನೋಡ್ದೇನೆ ಇದೇ ಶಬ್ದ ಅಂತ ಹೇಳ್ಬಹುದು. ಹೇಗ್ ಸಾಧ್ಯ? ಅವುಗಳನ್ನ ಗುರುತಿಸಲು ಸಾಧ್ಯವಾಗಲು ಆ ಶಬ್ದಗಳು ಭಿನ್ನವಾಗಿ ಇರಬೇಕು. ಅವು ಭಿನ್ನವಾಗಿ ಇರುವಂತೆ ಮಾಡುವ ಅಂಶಗಳು ಯಾವುದು ಅಂದ್ರೆ ಪಾರ ಮತ್ತು ಆವೃತ್ತಿ. ಸೊ ಈ ಒಂದು ಆವೃತ್ತಿ ಮತ್ತೆ ಪಾರ, ಪ್ಯಾರ ಅಲ್ಲ ಪಾರ, ಪಾರ ಅನ್ನೋದು ಇರುತ್ತೆ. ಪಾರ ಮತ್ತೆ ಆವೃತ್ತಿಗಳು ಯಾವುದೇ ಒಂದು ಶಬ್ದದ ಎರಡು ಮುಖ್ಯ ಲಕ್ಷಣ. ನೆನಪಲ್ಲಿ ಇಟ್ಕೊಳ್ಳಿ, ಒಂದು ಶಬ್ದದ ಎರಡು ಮುಖ್ಯ ಲಕ್ಷಣ, ಶಬ್ದದ ಎರಡು ಮುಖ್ಯ ಲಕ್ಷಣ ಪಾರ ಮತ್ತು ಆವೃತ್ತಿ ಆಗಿರುತ್ತೆ. ಈ ಪಾರ ಮತ್ತು ಆವೃತ್ತಿ ಆಧಾರದ ಮೇಲೆ ಶಬ್ದಗಳ ನಡುವಿನ ವ್ಯತ್ಯಾಸಗಳನ್ನ ನಾವು ಗುರುತಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಡೆಸಿಬಲ್ ಕಡೆಗೆ ನಾವು ಹೋಗೋಣ.
ಶಬ್ದದ ಘೋಷವು ಶಬ್ದವನ್ನ ಉಂಟು ಮಾಡುವ ಕಂಪನ, ಕಂಪನ ಅಂದ್ರೆ ವೈಬ್ರೇಷನ್ ನ ಪಾರದ ವರ್ಗಕ್ಕೆ ನೇರ ಅನುಪಾತವಾಗಿರ್ಬೇಕು, ಪರ್ಪೆಂಡಿಕ್ಯುಲರ್ ಆಗಿ ಇರ್ಬೇಕು. ಉದಾಹರಣೆಗೆ ಪಾರವು ದ್ವಿಗುಣಗೊಂಡರೆ ಶಬ್ದದ ಘೋಷ 4 ಪಟ್ಟು ಹೆಚ್ಚಾಗುತ್ತೆ. ಈಗ ಒಂದು ಪಾರ 2ರಷ್ಟು ಆದ್ರೆ ಇದು 4ರಷ್ಟು ಹೆಚ್ಚಾಗ್ತಾ ಹೋಗುತ್ತೆ ಆ ಶಬ್ದದ ಘೋಷ ಏನಿರ್ತಲ್ಲ ಅದು. ಈ ಘೋಷವನ್ನ ನಾವು ಡೆಸಿಬಲ್ ಅಂತ ಕರಿತೀವಿ. ಈ ರೀತಿಯಾಗಿ ಬರಿಬೇಕಾಗುತ್ತೆ, D and B. ಇದ್ರ ಒಂದು ಏಕಮಾನ, ಅರ್ಥ ಆಯ್ತಾ? ಸೊ ಇವಾಗ ಏನಾಗುತ್ತೆ, ನಾವು ಸಾಮಾನ್ಯವಾಗಿ ಉಸಿರಾಡ್ತಾ ಇರ್ಬೇಕಾದ್ರೆ ನಮ್ಮ ಒಂದು ಡೆಸಿಬಲ್ 10 ಡೆಸಿಬಲ್ ನಲ್ಲಿ ಇರುತ್ತೆ. ಮೆದುವಾಗಿ ನಿಧಾನವಾಗಿ ಪಿಸುಗುಟ್ಟು ಮಾತಾಡೋದು, ಈ ರೀತಿ ಪಿಸುಗುಟ್ಟು ಮಾತಾಡ್ತಾರಲ್ಲ, ಹಾಗ್ ಮಾತಾಡಿದಾಗ 30 ಡೆಸಿಬಲ್ ಅಥವಾ ಒಂದ್ 5 ಮೀಟರ್ ದೂರದಲ್ಲಿ ನಿಂತ್ಕೊಂಡು ಮಾತಾಡೋದು. ಸಾಮಾನ್ಯ ಸಂಭಾಷಣೆ, ನಾವು ನೀವು ಮಾತಾಡ್ತಾ ಇದೀವಲ್ಲ ಆ ತರ ಒಂದು ಸಾಮಾನ್ಯ ಸಂಭಾಷಣೆಯಲ್ಲಿ 60 ಡೆಸಿಬಲ್ ನಲ್ಲಿ ಇರುತ್ತೆ. ಟ್ರಾಫಿಕ್ ನ ಶಬ್ದ ನಮ್ಮೆಲ್ಲರಿಗೂ ಬಹಳ ಇಷ್ಟ ಅಲ್ವಾ? ಹೌದಾ? ಯಾರಾದ್ರೂ ಇದ್ದೀರಾ ಟ್ರಾಫಿಕ್ ಶಬ್ದವನ್ನು ಇಷ್ಟಪಡೋರು? ಇಲ್ಲ. ಟ್ರಾಫಿಕ್ ನಲ್ಲಿ ಅದು 60 ಡೆಸಿಬಲ್ ನಲ್ಲಿ ಇರುತ್ತೆ. ಸಾಧಾರಣ ಕಾರ್ಖಾನೆ ಫ್ಯಾಕ್ಟರಿಗಳಲ್ಲಿ ಶಬ್ದ ಮಾಡೋದು ಅದು 80 ಡೆಸಿಬಲ್ ನಲ್ಲಿ ಇರುತ್ತೆ. ನೆನ್ಪಿನಲ್ಲಿರ್ಲಿ, 80 ಡೆಸಿಬಲ್ಗಿಂತ ಹೆಚ್ಚಿನ ಗದ್ದಲವನ್ನ ಕೇಳೋದ್ರಿಂದ ನಮ್ಮ ಕಿವಿ ನೋಯುತ್ತೆ. ಅದು ನಮ್ಗೆ ಡೆಫ್ನೆಸ್ ಅಂದ್ರೆ ಕಿವುಡುತನವನ್ನ ಉಂಟು ಮಾಡಬಹುದು. ಆದ್ರಿಂದ ಶಬ್ದದ ಘೋಷವು ಅದರ ಪಾರವನ್ನ ಅವಲಂಬಿಸಿರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ವಿ. ಕಂಪನದ ಭಾರವು ಅಧಿಕವಾಗಿದ್ದಾಗ ಉತ್ಪತ್ತಿಯಾಗುವಂತಹ ಶಬ್ದವು ಪ್ರಬಲವಾಗಿರುತ್ತೆ. ಈ ಪಾರ ಕಡಿಮೆ ಆದ್ರೆ ಉತ್ಪತ್ತಿಯಾಗುವಂತಹ ಶಬ್ದ ದುರ್ಬಲವಾಗಿರುತ್ತೆ. ಈಗ ಅದಕ್ಕೋಸ್ಕರ ಒಂದು ಮಗುವಿನ ಧ್ವನಿಯನ್ನ ವಯಸ್ಕರ ಧ್ವನಿಯೊಂದಿಗೆ ಹೋಲಿಸಿದಾಗ ವ್ಯತ್ಯಾಸ ಗೊತ್ತಾಗುತ್ತಲ್ವಾ? ಎರಡೂ ಶಬ್ದಗಳು ಸಮ ಪ್ರಮಾಣವಿದ್ರೂ ಕೂಡ ಅವು ಮತ್ತೊಂದು ಬಗೆಯಲ್ಲಿ ವ್ಯತ್ಯಾಸವನ್ನ ಹೊಂದಿರುತ್ತೆ. ಹಾಗಾಗಿ ಒಂದಕ್ಕಿಂತ ಒಂದು ಶಬ್ದಗಳು ವ್ಯತ್ಯಾಸ ಇರುತ್ತೆ. ಇದನ್ನ ನಾವು ಶಬ್ದ ಸ್ಥಾಯಿ ಅಂತೀವಿ. ಓಕೆ, ತಾಯಿ ಅಲ್ಲ, ಶಬ್ದ ಸ್ಥಾಯಿ. ಶಬ್ದ ಸ್ಥಾಯಿ. ಶಬ್ದ ಸ್ಥಾಯಿ ಅಂದ್ರೆ ಒಂದು ಆವೃತ್ತಿಯನ್ನ ಅದು ನಿರ್ಧರಿಸುತ್ತೆ. ಅಂದ್ರೆ ಕಂಪನದ ಆವೃತ್ತಿಯು ಹೆಚ್ಚು ಇದ್ರೆ ಆಗ ಶಬ್ದ ತೀವ್ರವಾಗಿ ಇರುತ್ತೆ, ಹೆಚ್ಚಿನ ಸ್ಥಾಯಿ ಹೊಂದಿರುತ್ತೆ.
ಕಂಪನದ ಆವೃತ್ತಿ ಕಡಿಮೆ ಇದ್ರೆ ಆಗ ಶಬ್ದವು ಕಡಿಮೆ ಸ್ಥಾಯಿ ಹೊಂದಿರುತ್ತೆ ಅಂತ ಹೇಳಲಾಗುತ್ತೆ. ಉದಾಹರಣೆಗೆ ಡ್ರಮ್ ಕಡಿಮೆ ಆವೃತ್ತಿಯೊಂದಿಗೆ ಕಂಪಿಸುತ್ತೆ, ಆದ್ರಿಂದ ಅದು ಕಡಿಮೆ ಸ್ಥಾಯಿಯ ಶಬ್ದವನ್ನ ಉತ್ಪತ್ತಿ ಮಾಡುತ್ತೆ. ಮತ್ತೊಂದೆಡೆ ಸೀಟಿಯು ಅಧಿಕ ಆವೃತ್ತಿಯನ್ನ ಹೊಂದಿರುತ್ತೆ, ಹಾಗಾಗಿ ಹೆಚ್ಚಿನ ಸ್ಥಾಯಿಯ ಶಬ್ದವನ್ನ ಉತ್ಪತ್ತಿ ಮಾಡುತ್ತೆ. ಪಕ್ಷಿಯು ಹೆಚ್ಚಿನ ಸ್ಥಾಯಿಯ ಶಬ್ದವನ್ನ ಉಂಟು ಮಾಡಿದ್ರೆ ಸಿಂಹವು ಕಡಿಮೆ ಸ್ಥಾಯಿ ಘರ್ಜನೆಯನ್ನ ಮಾಡುತ್ತೆ, ಡೀಪ್ ಗರ್ಜನೆ ಅಂತೀವಲ್ಲ. ಆದ್ರೂ ಸಿಂಹದ ಘರ್ಜನೆ ತುಂಬಾ ಪ್ರಬಲವಾಗಿರುತ್ತೆ, ಪಕ್ಷಿಯ ಕೂಗು ದುರ್ಬಲವಾಗಿರುತ್ತೆ. ಸೊ ಪ್ರತಿದಿನ ನಾವು ಮಕ್ಕಳ ಮತ್ತು ವಯಸ್ಕರ ಧ್ವನಿಗಳನ್ನ ಕೇಳ್ತಾ ಇರ್ತೀವಿ. ನಿಮ್ಗೆ ಅವರ ಧ್ವನಿಗಳಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡು ಬರುತ್ತಾ ಅಂತ ಯೋಚನೆ ಮಾಡಿ. ಓಕೆ, ಸೊ ಇವಾಗ ಕೆಲವೊಂದು ಶಬ್ದಗಳಿಗೆ ಸೀಟಿ ಶಬ್ದ ಅಂತ ಹೇಳಿ, ಸೀಟಿ ಹೊಡಿಯೋದ್ ಬರ್ತಲ್ಲ ನಿಮ್ಮೆಲ್ಲರಿಗೂ, ಅಥವಾ ಆ ಒಂದು PT master ಕೈಲಿರ್ತಲ್ಲ ಸೀಟಿ, ಆ ಸೀಟಿ ವಿಷುಯಲ್ ಅಂತಾರಲ್ಲ, ಆ ವಿಸಲ್ ಹಾಕೋದು, ವಿಸಲ್, ವಿಷುಯಲ್ ಅಲ್ಲ ವಿಸಲ್, ಹೀಗೆ. ಆ ವಿಸಲ್ನ ಶಬ್ದಕ್ಕಿಂತ ಡ್ರಮ್ನ ಶಬ್ದದ ಸ್ಥಾಯಿ ಕಡಿಮೆ ಇದ್ರು ಕೂಡ ಅದು ತುಂಬಾ ಪ್ರಬಲವಾಗಿ ಕೇಳುತ್ತೆ. ಅದೇ ತರ ಒಂದು ಪಕ್ಷಿ ಹಾರಾಡ್ಕೊಂಡು ಜೋರಾಗಿ ಅದ್ರ ಗಂಟ್ಲ ಕೊನೆಯವರೆಗೂ ಕೂಡ ಕಿರ್ಚಿದ್ರು ಕೂಡ ಸಿಂಹದ ಒಂದು ಘರ್ಜನೆ ಅದ್ರ ಮುಂದೆ ಏನು ಇರಲ್ಲ ಅಂತ ಅನ್ಸುತ್ತೆ ಅಲ್ವಾ? ಸೊ ಇದನ್ನೇ ನಾವು ಶಬ್ದ ಸ್ಥಾಯಿ ಅಂತ ಕರೆಯೋದು. ಮುಂದೆ ಶ್ರವ್ಯ ಮತ್ತು ಅಶ್ರವ್ಯ ಈ ಒಂದು ಟಾಪಿಕ್ ಕಡೆಗೆ ಗಮನ ಹರಿಸೋಣ. ಶಬ್ದದ ಉತ್ಪತ್ತಿಗೆ ಕಂಪಿಸುವ ಒಂದು ವಸ್ತು ಇರ್ಬೇಕನ್ನೋದು ನಮ್ಗೆ ಗೊತ್ತಿರ್ತಲ್ವಾ? ಕಂಪಿಸುವ ಎಲ್ಲಾ ವಸ್ತುಗಳ ಶಬ್ದವನ್ನ ಆಲಿಸಲು ನಮ್ಗೆ ಸಾಧ್ಯನಾ? ಪ್ರಾಕ್ಟಿಕಲಿ ನೋಡೋದಾದ್ರೆ ಪ್ರತಿ ಸೆಕೆಂಡಿಗೆ 20ಕ್ಕಿಂತ ಕಡಿಮೆ ಕಂಪನ ಇಲ್ಲಿ ನಾವ್ ಏನ್ರಲ್ಲಿ ಗುರುತಿಸ್ತೀವಿ? ಹರ್ಟ್ಸ್ ನಲ್ಲಿ ಅಲ್ವಾ? 20ಕ್ಕಿಂತ ಕಡಿಮೆ ಕಂಪನ ಇರುವಂತಹ ಆವೃತ್ತಿಯ ಶಬ್ದವನ್ನ ಮಾನವನ ಕಿವಿ ಗ್ರಹಿಸಲಾರದು, ನಾವನ್ನ ಕೇಳಕ್ಕಾಗಲ್ಲ. ಅಂತಹ ಶಬ್ದವನ್ನ ನಾವು ಅಶ್ರವ್ಯ ಶಬ್ದಗಳು ಅಂತ ಕರಿತೀವಿ. ಅಶ್ರವ್ಯ ಶಬ್ದಗಳು ಅಂತ ಕರಿತೀವಿ. ಹಾಗೇನೆ ಪ್ರತಿ ಸೆಕೆಂಡಿಗೆ 20,000 ಕಂಪನಗಳಿರುವ, ಅಥವಾ ಅದನ್ನ ನಾನು ಹರ್ಟ್ಸ್ ಅಲ್ಲಿ ಹೇಳೋದಾದ್ರೆ ಸಾವಿರಗೆ ಕೆ ಕೊಡ್ತೀನಿ, 20,000 ಹರ್ಟ್ಸ್ಗಿಂತ ಹೆಚ್ಚು ಇರುವಂತಹ ಶಬ್ದಗಳನ್ನ ಕೂಡ ಮಾನವನ ಕಿವಿ ಕೇಳೋದಿಲ್ಲ, ಅದು ಕೂಡ ಅಶ್ರವ್ಯ ಶಬ್ದಗಳಾಗಿರುತ್ತೆ.
ಹಾಗಾಗಿ ಮಾನವನ ಕಿವಿಯ ಶಬ್ದ ಸಂವೇದನೆಯು, ಓಕೆ, ಆವೃತ್ತಿಯು ಅಂದಾಜು 20ರಿಂದ 20,000 ಹರ್ಟ್ಸ್ಗಳ ಮಧ್ಯೆ ಏನಿರುತ್ತೆ, ಇವುಗಳ ಮಧ್ಯೆ, ಇದಕ್ಕಿಂತ ಕಮ್ಮಿ ಇರಬಾರ್ದು, ಇದಕ್ಕಿಂತ ಜಾಸ್ತಿ ಇರಬಾರ್ದು, ಇವುಗಳ ಮಧ್ಯೆ ಏನಿರುತ್ತೆ ಅದನ್ನ ನಾವು ಶ್ರವ್ಯ ಶಬ್ದಗಳು ಅಂತ ಕರಿತೀವಿ. ಸೊ ನಾವೇನಿದ್ರು 20 ಹರ್ಟ್ಸ್ ಮತ್ತೆ 20,000 ಹರ್ಟ್ಸ್ಗಳ ಮಧ್ಯೆ ಇರೋದನ್ನ ಮಾತ್ರ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ. 20 ಹರ್ಟ್ಸ್ ಗಿಂತ ಕಡಿಮೆ ಇದ್ರು, 20,000 ಹರ್ಟ್ಸ್ ಗಿಂತ ಜಾಸ್ತಿ ಇದ್ರು ಅದು ಅಶ್ರವ್ಯ ಶಬ್ದಗಳಾಗಿರುತ್ತೆ. Clear with this point? ಈಗ ಕೆಲವು ಪ್ರಾಣಿಗಳು 20,000 ಹರ್ಟ್ಸ್ ಗಿಂತ ಹೆಚ್ಚಿನ ಆವೃತ್ತಿಯ ಶಬ್ದಗಳನ್ನ ಕೇಳಬಹುದು. ಉದಾಹರಣೆಗೆ ನಾಯಿಗಳು, ಡಾಗ್ಸ್. ಆದ್ರಿಂದ ಈ ಪೊಲೀಸ್ ನಾಯಿಗಳು ಅಂತ ಕೇಳಿದ್ದೀರಾ, ಅದು ಮಾನವನ್ಗೆ ಕೇಳದೆ ಇರುವಂತಹದ್ನು ಅವು ಕೇಳುವಂತಹ ಶಕ್ತಿ ಇರುತ್ತೆ. ಅನೇಕ ವೈದ್ಯಕೀಯ ಸಮಸ್ಯೆಗಳನ್ನ ತಪಾಸಣೆ ಮಾಡ್ಬೇಕಾದ್ರೆ, ಪತ್ತೆ ಮಾಡ್ಬೇಕಾದ್ರೆ ಶ್ರವಣಾತೀತ ಸಾಧನವೊಂದನ್ನ ನಾವು ಬಳಸ್ತೀವಿ. ಅದನ್ನ ಅಲ್ಟ್ರಾಸೌಂಡ್ ವೇವ್ಸ್ ಅಂತ ಕರಿತೀವಿ, ಗೊತ್ತಿದ್ಯಾ? ಈ ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ಎಲ್ಲ ಬಳಸ್ತೀವಿ. ಸೊ ಆ ಶಬ್ದವನ್ನ ನಮ್ಮ ಕಿವಿ ಗ್ರಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಒಂದು ಮಿಷಿನ್ ಮೂಲಕ ಉದಾಹರಣೆಗೆ ಮಗುವಿನ ಹೃದಯದ ಬಡಿತ, ಚಲನೆ ವಲನೆಗಳನ್ನ ನಾವು ಗಮನಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಓಕೆ, ಮುಂದಿನ ಕ್ಲಾಸ್ನಲ್ಲಿ ನಾವು ಶಬ್ದ ಮಾಲಿನ್ಯ, ಗದ್ದಲ ಮತ್ತು ಶಬ್ದಗಳ ನಡುವಿನ ವ್ಯತ್ಯಾಸವನ್ನ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಇಷ್ಟ ಆಗುತ್ತಾ ಇದ್ರ ಶಬ್ದಗಳು? ಟ್ರಾಫಿಕ್ ಶಬ್ದಗಳು, ಸೌಂಡ್ ವೇವ್ಸು, ಹ್ಯಾಮರ್ ಇಂದ ಕುಟ್ತಾ ಇದ್ರೆ, ಏರೋಪ್ಲೇನ್ ಹೋಗ್ತಾ ಇದ್ರೆ, ಕಾರ್ಖಾನೆಗಳ ಶಬ್ದಗಳು ಇಷ್ಟ ಆಗೋದಿಲ್ಲ ಅಲ್ವಾ? ಮುಂದಿನ ಕ್ಲಾಸ್ನಲ್ಲಿ ನಿಮ್ಮೆಲ್ಲರಿಗೂ ಹೋಮ್ವರ್ಕ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಕಿವಿಗೆ ತೊಂದರೆಯನ್ನ ಉಂಟು ಮಾಡುವಂತಹ ಹಿಯರಿಂಗ್ ಇಂಪೇರ್ಮೆಂಟ್ ಅಂತ ಕರಿತೀವಿ. ನಮಗೆ ಇಷ್ಟ ಆಗದೆ ಇರುವಂತಹ, ಕಿವುಡುತನವನ್ನ ತಂದುಕೊಡುವಂತಹ, ಶ್ರವಣ ದೋಷವನ್ನ ಉಂಟು ಮಾಡುವಂತಹ ವಿಷಯಗಳ ಕುರಿತು ನೀವು ಕೂಡ ಅಧ್ಯಯನ ಮಾಡ್ಕೊ ಬನ್ನಿ. ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.